ಸೊ ಅವಾಗ ಐಡಿಯಾ ಇಲ್ಲ, ಏನು ಮಾಡ್ತಾರೆ ಏನು, ಈ ಚಾನ್ಸ್ ಕೊಡ್ತಾರಾ ಅದೆಲ್ಲ ಕರೆದಿಲ್ಲ ನನಗೆ. ಮನೆ ಹತ್ರ ಬಾ ಮಾತಾಡಬೇಕಂತ ಜಸ್ಟ್ ಹಂಗೆ ಕರೆದಿದ್ದು. ಓಕೆ, ತಿರ್ಗಾ ಅಗೇನು ಒಂದು ತ್ರೀ ಫೋರ್ ಡೇಸ್ ಬಂದು ಒಂದು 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 ಚಿಕ್ಕದಾಗಿ ವೀಡಿಯೋ ತೊಗೊತಾರೆ. ಸೊ ನನಗೆ ರಾವಾಗಿ ಇವಾಗ ಹೆಂಗಿರ್ತಾರೆ ಈ ಏಜ್ಗೆ ಒಂದು ಸ್ವಲ್ಪ ಹೊಟ್ಟೆ ಗಿಟ್ಟೆ ಬಿಟ್ಕೊಂಡು ಆ ಥರ ಬೇಕು ನನಗೆ. ಅಂದರೆ ನೋಡೋದಕ್ಕೆ ಫಿಲಮೆಟಿಕ್ ಆಗಿರ್ಬಾರ್ದು, ರಿಯಲಿಸ್ಟಿಕ್ ಆಗಿರ್ಬೇಕು ಅಂತೇಳಿ ಹೇಳಿದ್ರು
அம்மாளுமா பேபி அம்மா ஃபீல்ஸு ஆட்டு டமால் டிமில் குமால் கிமில் dance.
Sir, Bheema cinema promotion ಅಂತೂ ಎಲ್ಲ ಕಡೆ ನಡೀತದೆ, ಎಲ್ಲ ಕಡೆ ಅಂತೂ ಕಾಣಿಸ್ಕೊಳ್ತಾ ಇದ್ದೀರಾ dragon manju ಆಗಿ. ಸರ್, ಇಲ್ಲಿ ಸೆಲೆಕ್ಟ್ ಆಗಿದ್ದು ಹೇಗೆ ಸರ್ ನೀವು?
ಸರ್. ಅದೇ ಸೆಲೆಕ್ಷನ್ ಅಂದರೆ ಇವಾಗ duniya vijay ಸರು ಸಲಗ ಆಯಿತು. ಅಗೇನ್ ಭೀಮಾ ಶುರು ಮಾಡಬೇಕಾದ್ರೆ ಆರ್ಟಿಸ್ಟು ಇವಾಗ ಹುಡ್ಕ್ಬೇಕಲ್ಲ ಸರ್. ಸೊ ಹಂಟಿಂಗಲ್ಲಿ ಇರ್ತಾರೆ. ಸೊ ಅಗೇನ್ ಕೊರೋನಾ ಕೊರೋನಾ ಟೈಮಲ್ಲಿ ಆ್ಯಕ್ಚುಲಿ ಒಂದು ಡೆತ್ತಲ್ಲಿ ಸಾರ್ ಅವ್ರ ಫ್ರೆಂಡ್ ಡೆತ್ತಲ್ಲಿ ನಾನು ಅವ್ರು ಮೀಟಾಗಿ ಸರಿ ತಿರ್ಗಾ ಮಾತಾಡಿ, ಓಕೆ ಅಲ್ಲಿಂದ ನೋಡಿ ಅವ್ರಿಗೆ ಏನೋ ಅನಿಸುತ್ತೆ, ಸರಿ ಆಯಿತು ಟ್ರೈ ಮಾಡೋಣ ಒಂದ್ಸಲ. ಈಗ ನಂದು ಕೇಳ್ತಾರೆ ಪರ್ಸ್ನಲ್ ಲೈಫ್ ಹೆಂಗಿದೆ ಏನಂತೇಳಿ ಕೇಳ್ತಾರೆ. ಸೊ ನಾನು ಒಂಚೂರು ಹೇಳ್ತೀನಿ ಸರ್ ಈ ಥರ ಈ ಥರ ಇದೆ, ಟಫಾಗಿ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು, ಆಯಿತು ಮನೆ ಹತ್ರ ಬನ್ನಿ ಅಂತ ಹೇಳ್ಬಿಟ್ಟು ಒಂದು ಸ್ಕ್ರೀನ್ ಟೆಸ್ಟ್ ಎಲ್ಲ ಮಾಡ್ತಾರೆ. ಡೈರೆಕ್ಟ್ರು ಅಸಿಸ್ಟೆಂಟ್ ಡೈರೆಕ್ಟ್ರು ಮಹೇಶ್ ಅಂತ ಹೇಳ್ಬಿಟ್ಟು ಅವ್ರ ಕೈ ಇಟ್ಕೊಂಡು ಸರ್ ಫೋಟೋ ತೆಗಿಕೋ ತೆಕ್ಕೋ ಅಂತ ಹೇಳ್ಬಿಟ್ಟು. ಸೊ ಅವಾಗ ಐಡಿಯಾ ಇಲ್ಲ ಏನು ಮಾಡ್ತಾರೆ ಏನು, ಈ ಚಾನ್ಸ್ ಕೊಡ್ತಾರಾ ಅದೆಲ್ಲ ಕರೆದಿಲ್ಲ ನನಗೆ. ಮನೆ ಹತ್ರ ಬಾ ಮಾತಾಡಬೇಕಂತ ಜಸ್ಟ್ ಹಂಗೆ ಕರೆದಿದ್ದು. ಸೊ ಹಂಗೆ ಕರೆದು ಹಂಗೆ ಮಾತಾಡಿ ಓಕೆ ತಿರ್ಗಾ ಅಗೇನು ಒಂದು ತ್ರೀ ಫೋರ್ ಡೇಸ್ ಬಂದು ಒಂದು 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 ಚಿಕ್ಕದಾಗಿ ವೀಡಿಯೋ ತೊಗೊತಾರೆ. ಒಂದು ಎಲ್ಲ ತೊಗೊಂಡು ಇದೆಲ್ಲ ನೋಡಿ ಅದಾದಮೇಲೆ ಫೈನಲೈಸ್ ಮಾಡಿ ನನಗೆ ಹೇಳ್ತಾರೆ, ಓಕೆ ನೀನು ಸೂಟ್ ಆಗ್ತೀಯಾ ಅಂತ ಹೇಳ್ಬಿಟ್ಟು ಫಿಕ್ಸ್ ಆಗಿ ಅದಾದಮೇಲೆ ಹೇಳ್ತಾರೆ ಮೂವಿ ತೆಗಿತಾ ಇದ್ದೀನಿ, ಅದರಲ್ಲಿ ನೀನು ವಿಲ್ಲನ್ ಪಾರ್ಟ್ ಮಾಡು ಅಂತ ಹೇಳ್ಬಿಟ್ಟು. ಸರ್ ನನಗೆ ಹೆಂಗೆ ಸರ್ ಆಗುತ್ತಾ ಅಂತ, ನೀನು ಮಾಡಪ್ಪ ಆಗುತ್ತೆ ಅಂತ. ಸರ್ ಆ್ಯಕ್ಟಿಂಗ್ ಅಲ್ಲ ಅಂತ ಕೇಳಿದ್ದಕ್ಕೆ ನೀನು ಮಾಡೋಕ್ಕೆ ರೆಡಿ ಆಗೋ ಅಷ್ಟೇ, ಪ್ರಿಪೇರ್ ಆಗೋ, ಮಿಕ್ಕಿದೆಲ್ಲ ನೋಡ್ಕೊತೀನಿ. ಅಗೇನ್ ಫ ಡೇ ಫಸ್ಟ್ ಏನು ಹೇಳಿದ್ರು ಅದನ್ನೇ ಇನ್ನೇನು ಶೂಟಿಂಗ್ ಮುಗಿದ ಡೇ ಎಂಟು ಗಂಟನೂ ಅದನ್ನೇ ಮಾಡಿದ್ರು. ನೀನು ರೆಡಿಯಾಗಿರು ಎಲ್ಲ ನಾನು ಮಾಡ್ಕೋತೀನಿ, ನನಗೇನು ಬೇಕೋ ನಿನ್ನ ಒಳಗಡೆ ಏನು ಟ್ಯಾಲೆಂಟ್ ಇದೆಯೋ ಏನು ಕೇಪಬಲ್ ಇದೆಯೋ ಅದನ್ನು ನಾನು ಹೊರಗಡೆ ತೊಗೊತೀನಿ ಅಂತ ಹೇಳ್ಬಿಟ್ಟು ಹೇಳಿ ಅದನ್ನು ಹಂಗೆ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡ್ರು ಸರ್ ಅದನ್ನು ಟೋಟಲಿ.
ನೀವು ಅಂದರೆ ಹೇಗಿದ್ರು ಅದೇ ಥರನಾ ಅಥವಾ ಸಿನಿಮಾಕ್ಕೋಸ್ಕರ ಏನಾದ್ರು ಚೇಂಜಸ್ ಆದ್ರ ಸರ್?
ಸರ್ ಒಂಚೂರು ಯಂಗ್ ಕ್ಯಾರೆಕ್ಟರ್ಗೆ ಮಾತ್ರ ಒಂದು ಒಂಚೂರು ಫಿಟ್ ಆಗಿದ್ದೆ ಅಷ್ಟೇ. ಹಾಗೇನು ಏಜ್ಡ್ ಕ್ಯಾರೆಕ್ಟರ್ ಬರುವಾಗ ಬಾಡಿ ಬಿಲ್ಡಿಂಗ್ ಲುಕ್ ಇದ್ದರೆ ಒಂಥರ ಅನಿಸುತ್ತೆ, ಅಂತ ಮಾಡಿಫಿಕೇಷನ್ ಥರ ಅನಿಸುತ್ತೆ. ಸೊ ನನಗೆ ರಾವಾಗಿ ಇವಾಗ ಹೆಂಗಿರ್ತಾರೆ ಈ ಏಜ್ಗೆ ಒಂದು ಸ್ವಲ್ಪ ಹೊಟ್ಟೆ ಗಿಟ್ಟೆ ಬಿಟ್ಕೊಂಡು ಆ ಥರ ಬೇಕು ನನಗೆ. ಅಂದರೆ ನೋಡೋದಕ್ಕೆ ಫಿಲಮೆಟಿಕ್ ಆಗಿರ್ಬಾರ್ದು, ರಿಯಲಿಸ್ಟಿಕ್ ಆಗಿರ್ಬೇಕು ಅಂತೇಳಿ ಹೇಳಿದ್ರು. ಸೊ ಹಂಗಾಗಿ ಅದನ್ನು ಇದು ಮಾಡ್ಕೊಂಡಿದ್ದು ಸರ್ ಅಷ್ಟೇ. ಜಾಸ್ತಿ ಚೇಂಜಸ್ ಏನಿಲ್ಲ. ವರ್ಕೌಟ್ ರೆಗ್ಯುಲರ್ ವರ್ಕೌಟು, ಡಯಟ್ನ ಕಟ್ ಮಾಡ್ಕೊಂಬಿಡಿ ಅಷ್ಟೇ. ವೆಜಿಟೇರಿಯನ್ ಆಗಿ ಸ್ವಲ್ಪ ವೆಜಿಟೇರಿಯನ್ ಆಗಿ ಹೋಗ್ಬಿಟ್ರಿ, ವೀಕ್ಲಿ ಒಂದು two days three days non veg ತೊಗೊಳೋ ಥರ ಹೋಗಿ ಸರ್.
Sir, Vijay sir ಜೊತೆ ನಿಮ್ಮ ಒಡನಾಟ ಹೇಗಿದೆ ಸರ್?
ಸರ್ ಅದೇ ಒಡನಾಟ ಅಂದರೆ ಇವಾಗ ಒಂದೊಂದು ಅಟ್ಮಾಸ್ಫಿಯರ್ ತಕ್ಕನಂಗೆ ನಾವು ಇದು ಮಾಡ್ತೀವಿ ಸರ್. ಮನೆಗೆ ಹೋಗ್ತೀವಿ, ಹೋಗಿದ ತಕ್ಷಣ ಹೇಗೆ ವಿಸಿಟ್ ಮಾಡ್ತಾರೋ ಒಂದು ಬ್ರದರ್, ಒಂದು ಎಲ್ಡರ್ ಬ್ರದರ್ ಹೆಂಗೆ ಹಿಂಗೆ ಇನ್ವೈಟ್ ಮಾಡ್ತಾರೆ, ಸೊ ಅನ್ ಆ ಇನ್ವೈಟ್ ಇರುತ್ತೆ. ಅಗೇನ್ ಟಿಫನ್ ಮುಗಿಯುತ್ತೆ ಮನೆಯಲ್ಲಿ. ಮುಗ್ದಾದ್ಮೇಲೆ ಬಂದು ಕೂತ್ಕೊಂಡಾಗ ಆ್ಯಸ್ ಎ ಡೈರೆಕ್ಟ್ರು, ನಾನು ಆರ್ಟಿಸ್ಟು, ಆ ಒಂದು ಕಾನ್ವರ್ಸೇಷನ್ ಹೋಗುತ್ತೆ. ಅಗೇನ್ ಅಲ್ಲಿಂದ ಬಂದಾಗ ಒಂದು ಹೀರೋ ಅಂತ ಬಂದಾಗ, ಆ ಶೂಟಿಂಗ್ ಬಂದಾಗ ಒಂದು ಹೀರೋ ಒಂದು ವಿಲನ್, ಆ ಇದು ಒಡನಾಟ ಅಲ್ಲಿ ಅಲ್ಲಿ ಹಂಗಿರುತ್ತೆ. ಅದಾದಮೇಲೆ ಲಂಚಿಗೆ ಬರ್ತೀವಿ. ಲಂಚಲ್ಲಿ ಆ್ಯಸ್ ಎ ಗೈಡೆನ್ಸ್ ಒಂದು ದೊಡ್ಡ ಫ್ರೆಂಡ್ಲಿ ಗೈಡೆನ್ಸ್ ಬೇಕು. ಸೊ ಹಂಗಾಗಿ ನರ್ವಸ್ ಏನೋ ಇದ್ದಾಗ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ. ಸೊ ಹಿಂಗೆ ಹಿಂಗಿದೆ, ಹಿಂಗೆ ಮಾಡು ಮಂಜು, ಓವರಾಗಿ ನೀನು ಇದು ಮಾಡ್ಕೊತೀಯ ಅಷ್ಟು ಅದೆಲ್ಲ ಬಿಟ್ಬಿಡು, ಆರಾಮಾಗಿ ಮಾಡಿ ನೀನು. ಇವಾಗ ಯಾವುದೋ ಒಂದು ಕ್ಯಾರೆಕ್ಟರ್ ಒಂದು ಸಿನಾರಿಯೋ ಇರುತ್ತೆ, ಸೊ ಅಲ್ಲಿ ಈ ಥರ ಯಾವುದೋ ಒಂದು ಜಗಳ, ಯಾವುದೋ ಒಂದು ಮಾತುಕತೆ ಆಗುತ್ತೆ, ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ನೀವು? ಸೊ ನಮ್ಮನ್ನು ತಗೊಂಡೋಗೋದೇ ನಾವೆಲ್ಲ ನೋಡಿ ಬೆಳೆದಿರೋದು. ಆ್ಯಕ್ಚುಲಿ ಒಂದು ಸ್ಲಮ್ ಅಂತ ಬಂದಮೇಲೆ ಒಂದು ಸಾವಿರದ ಎಂಟು ಪಂಚಾಯತಿ ನೋಡಿರ್ತೀವಿ, ಬೇರೆ ಬೇರೆ ಏನೋ ಸೆಟಲ್ಮೆಂಟ್ಗಳು ನೋಡಿರ್ತೀವಿ. ಸೊ ಅದನ್ನು ಇಲ್ಲಿ ತಗೊಂಡು ಬಾ, ಅಲ್ಲಿ ಹೆಂಗೆ ಯಾರು ರಿಯಾಕ್ಟ್ ಮಾಡಿದ್ರು ಅದನ್ನು ಆ ಪಾರ್ಟ್ ಆ ಪಾಯಿಂಟ್ ಆಫ್ ವ್ಯೂ ನೀನು ಕೂತ್ಕೊಂಡಂಗೆ ಮಾಡೋ ಥರ ಒಂದು ಸ್ವಲ್ಪ ನನಗೆ ರಿಯಾಕ್ಷನ್ ಕೊಡು ಅಂತ ಹೇಳ್ಬಿಟ್ಟು. ಸೊ ಹಂಗೆ ಹಂಗಾಗಿ ಒಡನಾಟಗಳು ಹೆಂಗಂದರೆ ಓವರಾಲ್ ಅಲ್ಲೇ ಇರ್ತೀವಿ ಸರ್. ಓವರಾಲ್ ಹಿಂಗೆ ಒಂದೇ ಇದು ಅಂತ ಒಂದು ಸ್ಟಬನ್ ಆಗಿರಲ್ಲ, ಫ್ರೀಡಮ್ ಆಗಿ ಎಲ್ಲಿರ್ಬೇಕೋ ಅಲ್ಲಿ ಫ್ರೀಡಮ್ ಆಗಿರ್ತಾರೆ. ಎಲ್ಲಿ ನಮ್ಗೆ ಏನು ಕಲ್ಸ್ಕೊಡ್ಬೇಕೋ ಅಲ್ಲಿ ಕಲ್ಸ್ಕೊಡ್ತಾರೆ, ಎಲ್ಲಿ ಏನು ತಿದ್ದಬೇಕೋ ಅದನ್ನು ಅಲ್ಲಿ ತಿತ್ತಾರೆ. ಸೊ ಹಿಂಗಾಗಿ ಒಂದು ಒಂದು ಸ್ವಲ್ಪ ಆರಾಮಾಗಿ ಒಂದು ದೊಡ್ಡ ವಿದ್ಯೆನ ಕಲಿಯೋದಕ್ಕೆ ಹೆಂಗೆ ಕಲಿಸ್ಬೇಕು ಅದನ್ನು ಹಂಗೆ ಕಲ್ತ್ಕೊಂಡಿದ್ದೀವಿ. ಆ ಒಡನಾಟ ಹಂಗಿರ್ತದೆ, ತುಂಬ ಕ್ಲೋಸ್ ಆಗಿರುತ್ತೆ ನಮ್ಮ ಕಡೆ ಸರ್. ಎಸ್
dragon Manju ಅವರಿಗೆ ಫಸ್ಟ್ ಟೈಮ್ ಕಾಲ್ ಬಂದಾಗ ವಿಜಯ್ ಸರ್ ಕಡೆಯಿಂದ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಒಂದು ಹೇಳಿದಾಗ ಏನು ಅನ್ನಿಸ್ತು? ಇಲ್ಲ ಸುಮ್ಮನೆ ಹೇಳ್ತಾ ಇದ್ದೀರಾ ಅನ್ನಿಸ್ತಾ? ಏನಪ್ಪ ಈ ಥರ ಒಂದು ಶಾಕ್ ಅಂದರೆ ಯಾವ ಥರ ನಿಮಗೆ ಶಾಕ್ ಕೊಟ್ಟಿದ್ಯಾ?
ಸರ್, ಹಂಗಂದರೆ ಫೋನ್ ಕಾಲ್ ಬಂದಿಲ್ಲ. ಅಗೇನ್ ಡೈಲಿ ಏನು ವಿಸಿಟ್ ಇದೆ same visit, third to fourth day same visit ಅಲ್ಲಿ ಹೋಗ್ತೀವಿ. ಅಗೇನ್ ಅಲ್ಲಿ ಫಿಕ್ಸ್ ಮಾಡ್ತಾರೆ ನನಗೆ, ಮಂಜು ಈ ಥರ ಇದೆ ಡೈರೆಕ್ಟಾಗಿ ಹೇಳಿದಾಗ ಅದು ಏನು ಕ್ವಶನ್ ಇವಾಗ ಟಕ್ಕಂತ ಹೇಳಿದ ತಕ್ಷಣ ಆ ಫ್ರಾಕ್ಷನ್ ಆಫ್ ಸೆಕೆಂಡ್ ಒಂಥರ ಹಿಂಗೆ ಹೋಗ್ಬಿಡುತ್ತೆ, ಸೈ ಅಂತ ಹೋಗ್ಬಿಡುತ್ತೆ, ಮೇಲೆ ಹೋಗಿ ಬರುತ್ತೆ ಕೆಳಗಡೆ. ಏನು ಕ್ವಶನ್ ಕೇಳೋದು, ಏನು ಮಾಡೋದು, ಒಂದು ಫ್ರೀಸಿಂಗ್ ಬರುತ್ತೆ ಯಾವಾಗಲೂ. ಆ ಫ್ರೀಸಿಂಗ್ ಬಂದುಬಿಟ್ಟೆ ನಾನು. ಸರ್ ಅಂದೆ, ಇಲ್ಲ ಮಾಡಪ್ಪ ಚೆನ್ನಾಗಿ ಮಾಡ್ತೇನೆ, ನೀನು ನೀನು ಮಾಡು ಕರೆಕ್ಟಾಗಿ ಸೂಟ. ಯಾಕೆಂದರೆ ಅವರು ಸ್ಕ್ರೀನ್ ಟೆಸ್ಟಲ್ಲಿ ತೊಗೊಂಡಿದ್ದಾರೆ, ಅದು ನನಗೆ ಗೊತ್ತಿಲ್ಲ. ಫೋಟೋ ಹಿಡಿತಾ ಇದ್ದಾರೆ, ಓಕೆ ಹಿಂಗೆ ಹೊರಗಡೆ ಬಾ ಅಂತಾರೆ, ಓಕೆ ಈ ಗಾಗಲ್ ಹಾಕೋ ಸಾರು, ಆ ಮನೇಲಿಂದ ಗಾಗಲ್ ತೊಗೊಂಡು ಬಾ ಅಂತ ಎರಡು ಮೂರು ಗಾಗಲ್ ಚೇಂಜ್ ಮಾಡಿ ಗಾಗಲ್ ಹಾಕ್ಸಿ ಬಿಗಿನಿಂಗಲ್ಲಿ ಒಂಚೂರು ವೀಡಿಯೋಸ್ ಎಲ್ಲ ಅದು ಮಾಡಿದ್ರು ನಾನು. ಆಗ ನನಗೆ ಒಂಥರ ಶೈ ಅನ್ಸೋದು, ಏನು ವೀಡಿಯೋ ಎಲ್ಲ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ಅದು ಗೊತ್ತಿಲ್ಲ ನಮ್ಗೆ ಏನಕ್ಕೆ ಅಂತ. ಅದನ್ನು ಸ್ಕ್ರೀನ್ ಟೆಸ್ಟ್ ಅಂತಾರೆ ಮಂಜು, ಇವಾಗ ನೋಡ್ತಾ ಓಕೆ ನನಗೆ ಚೆನ್ನಾಗಿದೆಯಾ ಈ ಥರ ಮಾಡು ಅಂತ ಹೇಳ್ಬಿಟ್ಟು ಆವಾಗ ಫಿಕ್ಸ್ ಮಾಡಿದಾಗ ಒಂಥರ ಅದೇ ಸ್ಪೀಚ್ಲೆಸ್ ಅಂತಾರಲ್ಲ ಸರ್. ಸೊ ಹಂಗಾಗಿ ಅಲ್ಲೇ ನಿಂತ್ಬಿಟ್ಟೆ ನಾನು ಹಂಗೇನೆ. ಅದಾದಮೇಲೆ ಸ್ಟನ್ ಆಗಿಬಿಟ್ಟೆ ಹಂಗೇನೆ, ಲೈಕ್ ಹಂಗೆ ಸ್ಟ್ಯಾಚು ಥರ ಆಗಿಬಿಟ್ಟೆ. ಓಡ್ತಾ ಇದೆ, ಏನಿದು ಹಿಂಗೆ ಟಕ್ಕಂತ ಬಂದು ಈ ಥರ ದೊಡ್ಡ ಏನೋ ಚಾನ್ಸ್ ಕೊಡ್ತೀನಿ ಹಿಂಗೆ ಹಿಂಗೆ ಅಂತಾರಲ್ಲ, ಏನು ಹೆಂಗೆ ಹೆಂಗೆ ಯಾವ ಥರ ನಾನು ಇದನ್ನೇ ಪ್ರಿಪೇರ್ ಆಗೋದು ಹೆಂಗೆ ಅಂತ ಹೇಳ್ಬಿಟ್ಟು. ಸೊ ಹಂಗೆ ಸೊ ಹಂಗಾಗಿ ಅಲ್ಲಿಗೆ ಅಲ್ಲಿ ಫ್ರೀಸಿಂಗ್ ಅಷ್ಟೇ ಸರ್.